ಎಲ್ರಿಗೂ ನಮಸ್ಕಾರ. G T G Kannada laghu hasya ಚಾನೆಲ್ಗೆ ಸುಸ್ವಾಗತ. ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡದವರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಪ್ರೋತ್ಸಾಹಿಸಿ. ಇದರಿಂದ ನಾವು ಅಪ್ಲೋಡ್ ಮಾಡೋ ಎಲ್ಲ ವಿಡಿಯೋಗಳು ಕೂಡಲೇ ತಮ್ಮ ಕೈಯನ್ನು ಸೇರುತ್ತವೆ. ಈ ದಿನದ ಲಘುಹಾಸ್ಯ ಕನ್ನಡಮ್ಮನ ವರ್ಸಸ್ ಕಾನ್ವೆಂಟಮ್ಮನ ಮಕ್ಕಳು. ಇತ್ತೀಚೆಗೆ ಶಿಕ್ಷಣ ಪಡೆಯುತ್ತಿರುವ ಮಕ್ಕಳನ್ನು ಕಾನ್ವೆಂಟಮ್ಮನ ಮಕ್ಕಳು ಹಾಗೂ ಕನ್ನಡಮ್ಮನ ಮಕ್ಕಳು ಅಲಿಯಾಸ್ ಸರ್ಕಾರಿ ಶಾಲೆಯ ಮಕ್ಕಳು ಎಂದು ವಿಭಾಗಿಸಬಹುದು. ಕನ್ನಡಮ್ಮನ ಶಾಲೆಗೂ ಕಾನ್ವೆಂಟಮ್ಮನ ಶಾಲೆಗೂ ಮೂಲಭೂತವಾದ ವ್ಯತ್ಯಾಸ ಇಷ್ಟೇ. ಸರ್ಕಾರಿ ಶಾಲೆಯಲ್ಲಿ ಮೆರಿಟ್ ಇರುವ ಅಧ್ಯಾಪಕರು ಹಾಗೂ ಡಿಮೆರಿಟ್ ಇರುವ ವಿದ್ಯಾರ್ಥಿಗಳು ಇರ್ತಾರೆ. ಆದರೆ ಬಹುತೇಕ ಕಾನ್ವೆಂಟಮ್ಮನ ಶಾಲೆಯು ಇದಕ್ಕೆ ತದ್ವಿರುದ್ಧ. ಕನ್ನಡ ಶಾಲೆಯಲ್ಲಿ ಅಡ್ಮಿಷನ್ ಓಪನ್ ಯೂನಿವರ್ಸಿಟಿಯ ಹಾಗೆ ಬಂದವರೆಲ್ಲರಿಗೂ ಸಿಗುತ್ತೆ. ಕಾನ್ವೆಂಟ್ ಶಾಲೆಯ ಸೀಟು ಮೆರಿಟ್ ಪಡೆದು ಸಿಕ್ಕಿದ ಮೆಡಿಕಲ್ ಸೀಟ್ನ ಹಾಗೆ. ಮೆಡಿಕಲ್ ಸೀಟಿಗೆ ನೀಟ್ ಎಕ್ಸಾಮ್ ಬರೀಬೇಕು. ಕಾನ್ವೆಂಟ್ ಶಾಲೆಯ ಸೀಟಿಗೆ ಕೈಲಿರೋ ಕಾಸನ್ನು ನೀಟ್ ಆಗಿ ಖರ್ಚು ಮಾಡಿದರೆ ಸಾಕು. ಕನ್ನಡ ಶಾಲೆಯ ಮಕ್ಕಳು ಶಾಲೆಯ ಬೀಗ ತೆಗೆಯೋದಕ್ಕೆ ಮೊದಲೇ ಶಾಲೆಯ ಬುಡಕ್ಕೆ ಬಂದು ಕೂತಿರ್ತವೆ. ಇಂಗ್ಲಿಷ್ ಶಾಲೆಯ ಮಕ್ಕಳನ್ನು ಅವರ ಮನೆಯ ಬುಡಕ್ಕೆ ಹೋಗಿ ಬಸ್ಸಲ್ಲಿ ಎತ್ತಾಕೊಂಡು ನಿದ್ರೆ ಮಾಡುವ ಕೆಲವು ಸಣ್ಣ ಮಕ್ಕಳನ್ನು ಹೊತ್ಕೊಂಡು ಕೂಡ ಬರಬೇಕಾಗತ್ತೆ. ವ್ಯಾನ್ ಮನೆ ಬುಡಕ್ಕೆ ಬಂದರೂ ಮಕ್ಕಳ ಅಮ್ಮಂದಿರು ಸ್ವಲ್ಪ ತಾಳಿ ಅಂತ ಡ್ರೈವರ್ಗೆ ಹೇಳಿ ಮಗುವಿನ ಜೊತೆ ಓಡಾಡಿ ಅದರ ಬಾಯಿಗೆ ತಿನ್ನಿಸುತ್ತಾ ಸ್ಕೂಲ್ ವ್ಯಾನ್ ಜೋರಾಗಿ ಹಾರ್ನ್ ಹಾಕಿದ ಮೇಲೆ ಮಕ್ಕಳ ಕಾಲಿಗೆ ಶೂ ಲೇಸ್ ಕಟ್ತಾ ಇರ್ತಾರೆ. ಕಾನ್ವೆಂಟ್ ಮಕ್ಕಳ ಮನೆಗೆ ನೀವು ಹೋದರೆ ಅವು ನಿಮ್ಮನ್ನು ಮಾತಾಡ್ಸಲ್ಲ. ಅವುಗಳ ಅಮ್ಮಂದಿರು ಅಂಕಲ್ಗೆ ಗುಡ್ ಮಾರ್ನಿಂಗ್ ಹೇಳು ಅಂತ ಒತ್ತಾಯಿಸಿದ ಮೇಲೆ ಅವು ಕಹಿಗುಳಿಗೆ ನುಂಗುವ ಪೇಷಂಟ್ಗಳಂತೆ ಕೈಯನ್ನು ಎತ್ತದೆ ಕಷ್ಟಪಟ್ಟು ಬಾಯಲ್ಲೇ ಗುಡ್ ಮಾರ್ನಿಂಗ್ ಅಂಕಲ್ ಅನ್ನಬಹುದು. ಕೆಲವು ಕಾನ್ವೆಂಟ್ ಮಕ್ಕಳಂತೂ ಜಪ್ಪಯ್ಯ ಅಂದರೂ ವಿಶ್ ಮಾಡಲ್ಲ. ಆದರೆ ನಮ್ಮ ಕನ್ನಡಮ್ಮನ ಮಕ್ಕಳು ಶಾಲೆಯಲ್ಲಿ ದಾರಿಯಲ್ಲಿ ದಿನಕ್ಕೆ ನಾಲ್ಕು ಸಾರಿ ಸೂರ್ಯನ ಕುದುರೆಯ ಪೋಸ್ಚರ್ನಲ್ಲಿ ಅಧ್ಯಾಪಕರಿಗೆ ನಮಸ್ಕಾರ ಹೇಳ್ತವೆ. ನೀವು ವಾಶ್ರೂಮಿಗೆ ಹೋಗುತ್ತಿದ್ದರೂ ಬಿಡದೆ ನಮಸ್ಕಾರ ಸಾರ್ ಅಂತವೆ. ನಾವು ನ್ಯೂಸ್ ಪೇಪರ್ನಲ್ಲಿ ವಿದ್ಯಾರ್ಥಿಗಳು ಖಿನ್ನತೆ ಅಥವಾ ಡಿಪ್ರೆಷನ್ನಿಂದ ಬಳಲಿ ಎಕ್ಸ್ಟ್ರೀಮ್ ಕೇಸ್ನಲ್ಲಿ ಆತ್ಮಹತ್ಯೆ ಮಾಡುವುದನ್ನು ಓದಿದ್ದೇವೆ. ಇದೆಲ್ಲ ಕಾನ್ವೆಂಟ್ ಅಮ್ಮನ ಮಕ್ಕಳಿಗೇ ಸೀಮಿತ. ಕನ್ನಡ ಮ್ಮನ ಮಕ್ಕಳು ಡಿಪ್ರೆಷನ್ಗೆ ಹೋಗೋದೂ ಇಲ್ಲ, ಆತ್ಮಹತ್ಯೆ ಮಾಡ್ಕೊಳ್ಳೋದೂ ಇಲ್ಲ. ಅವಕ್ಕೆ ಓದೋ ಕಲೆ ಸಿದ್ಧಿಸದೇ ಇದ್ದರೂ ಬದುಕೋ ಕಲೆ ಚೆನ್ನಾಗಿ ಗೊತ್ತು. ಅವರು ಆತ್ಮಹತ್ಯೆ ಮಾಡಲ್ಲ. ಅವರು ಓದದೆ ಕಡಿಮೆ ಸ್ಕೋರ್ ಮಾಡೋದು ನೋಡಿ ನೋಡಿ ಬೇಸರ ಹೊಂದಿದ ಅವರ ಮೇಷ್ಟ್ರುಗಳೇನಾದರೂ ಸುಸೈಡ್ ಮಾಡಬೇಕಷ್ಟೆ. ಸರ್ಕಾರಿ ಶಾಲಾ ಮಕ್ಕಳು ಡಿಪ್ರೆಷನ್ಗೆ ಹೋದದ್ದು ನಾನಂತೂ ಓದಿಲ್ಲ. ಹೆಚ್ಚಿನ ಕನ್ನಡಮ್ಮನ ಮಕ್ಕಳಿಗೆ ಪಾಠ ಸಿಲೆಬಸ್ ಬಿಟ್ಟು ಉಳಿದ ಜನರಲ್ ವಿಷಯ, ಕೌಶಲ್ಯ ಎಲ್ಲ ಗೊತ್ತಿರುತ್ತೆ.
Convent ammana ಮಕ್ಕಳಿಗೆ ಪಾಠ ಸಿಲೆಬಸ್ ಬಿಟ್ಟು ಉಳಿದ ಜನರಲ್ ವಿಷಯಗಳ್ಯಾವೂ ಗೊತ್ತಿರಲ್ಲ. ಟುಸ್ಸು ಪುಸ್ಸು ಅಂತ ಇಂಗ್ಲೀಷ್ ಮಾತಾಡ್ತವೆ. ಮೊನ್ನೆ ಆಂಜನೇಯನ ದೇವಸ್ಥಾನದಲ್ಲಿ ಕಾನ್ವೆಂಟ್ ಹುಡುಗಿಯೊಬ್ಬಳು ಪ್ರಾರ್ಥನೆ ಮಾಡೋದು ನನ್ನ ಕಿವಿಗೆ ಕೇಳಿಸ್ತು. ಆಕೆ ಆಂಜನೇಯನಿಗೆ ಕೈ ಮುಗ್ದು ಹೀಗೆ ಹೇಳ್ತಾ ಇದ್ಲು, ಆಂಜನೇಯ, ನೆಕ್ಸ್ಟ್ ಬರೋ ಫೈನಲ್ ಎಕ್ಸಾಮ್ನಲ್ಲಿ ನನಗೆ at least sixty percent marks ಆದರೂ ಸ್ಕೋರ್ ಆಗೋ ಹಾಗೆ ಮಾಡಿದ್ರೆ ನಿಮಗೆ ಹಂಡ್ರೆಡ್ ಕೋಕೋನಟ್ ಹೊಡಿತೀನಿ ಅಂತಿದ್ಲು. ಆಂಜನೇಯನಿಗೆ ಈ ಕಾನ್ವೆಂಟ್ ಬಾಲಿಕೆಯ ಕಂಗ್ಲೀಷ್ ಅರ್ಥ ಆಯ್ತೋ ಇಲ್ಲೋ ಗೊತ್ತಿಲ್ಲ. ಕನ್ನಡ ಶಾಲೆಯ ಮಕ್ಕಳು ಶಾಲೆಗೆ ರಜೆ ಹಾಕಿ ಮನೆಯಲ್ಲಿ ಅಪ್ಪ ಅಮ್ಮನಿಗೆ ಹೆಲ್ಪ್ ಮಾಡ್ತಾರೆ. ಅದೇ ಕಾನ್ವೆಂಟ್ ಮಕ್ಕಳ ಅಪ್ಪ ಅಮ್ಮಂದಿರು ತಮ್ಮ ಕಚೇರಿಗೆ ರಜೆ ಹಾಕಿ ಮಕ್ಕಳಿಗೆ ಹೋಮ್ವರ್ಕ್ ಮಾಡಲಿಕ್ಕೆ ಹೆಲ್ಪ್ ಮಾಡ್ತಾರೆ. ಈಗ ಹೇಳಿ, ಈ ವಿದ್ಯಾರ್ಥಿಗಳಲ್ಲಿ ಯಾರು ಸ್ವಾವಲಂಬಿಗಳು ಅಂತ? ಕಾನ್ವೆಂಟ್ ammana ಮಕ್ಕಳು ಒಂಥರ ನರ್ಸರಿ ಗಿಡದ ಹಾಗೆ, ಪ್ರತಿದಿನ ಆರೈಕೆ ಇಲ್ಲದೆ ಇದ್ದರೆ ಬಾಡಿ ಹೋಗ್ತವೆ. ಆದರೆ ನಮ್ಮ ಕನ್ನಡ ಮ್ಮನ ಮಕ್ಕಳು ಕಾಡು ಗಿಡದ ಹಾಗೆ, ಅವಕ್ಕೆ ದಿನಾ ನೀರು ಹೊಯ್ಯೋದೇನು ಬೇಡ, ಮಳೆಗಾಲದಲ್ಲಿ ಬಿದ್ದ ನೀರು ಇಡೀ ವರ್ಷಕ್ಕೆ ಸಾಕು. ಕನ್ನಡ ಮ್ಮನ ಮಕ್ಕಳು ಕೆಲವೊಮ್ಮೆ ಶಾಲಾ ಅವಧಿಯಲ್ಲಿ ಬೇಗ ಮನೆಗೆ ಹೋಗಲು ಪರ್ಮಿಷನ್ ಕೇಳ್ತವೆ. ಉದಾಹರಣೆಗೆ ಹೇಳೋದಾದರೆ ಸ್ಕಾಲರ್ಶಿಪ್ಗೆ ಅಪ್ಲೋಡ್ ಮಾಡಿಸಲಿಕ್ಕೆ, ಕ್ರಾಪ್ ಮಾಡಿಸಲಿಕ್ಕೆ, ಆಸ್ಪತ್ರೆಗೆ ಹೋಗಲಿಕ್ಕೆ, ಇನ್ನೂ ಬೇರೆ ಕಾರಣಗಳು ಇರಬಹುದು. ಇವಕ್ಕೆ ಇದೆಲ್ಲ ಶಾಲಾ ಅವಧಿಯಲ್ಲೇ ಆಗಬೇಕು. ಬಹುಶಃ ಇದು ಈ ಮಕ್ಕಳು ಸರ್ಕಾರಿ ನೌಕರರಾಗೋ ಲಕ್ಷಣ ಅಂದ್ಕೋತೀನಿ. ನಾನು ಹೇಳಿ ಕೇಳಿ ಸರ್ಕಾರಿ ಕಾಲೇಜಲ್ಲಿ ಶಿಕ್ಷಕ. ನನ್ನ ಮಗ ಒಂದನೇ ತರಗತಿಯಲ್ಲಿ ಕನ್ನಡ ಶಾಲೆಯಲ್ಲಿ ಕಲಿಯುವಾಗ ಫ್ರೆಂಡ್ಸ್ ಜೊತೆ ಹೀಗೆ ಹೇಳ್ತಿದ್ನಂತೆ, ನನ್ನ ಅಪ್ಪ ಸರ್ಕಾರಿ ಶಾಲೆಯಲ್ಲಿ ಮಾಸ್ಟ್ರು, ಅವರಿಗೆ ಪಾಪ ಕಮ್ಮಿ ಸಂಬಳ, ಆದರೆ ನನ್ನಮ್ಮ ಕಾನ್ವೆಂಟಲ್ಲಿ ಟೀಚರು, ಅವರಿಗೆ ಜಾಸ್ತಿ ಸಂಬಳ, ಅದಕ್ಕೆ ನಾನು ಬಿಸ್ಕೆಟು, ಜೇನುತುಪ್ಪ, ಹಣ್ಣು ಎಲ್ಲ ತರಲಿಕ್ಕೆ ನಮ್ಮಮ್ಮಂಗೇ ಹೇಳ್ತೀನಿ ಅಂತ. ಖಾಸಗಿ ಶಾಲೆಯಲ್ಲಿ ಕಲಿಯುವ ಮಕ್ಕಳು S S L C P U ಸಿಗೆ ಬಂದಾಗ ಹೈಯರ್ ಸ್ಟಡೀಸ್ ಸೀಟ್ಗಾಗಿ ಹಿಂಭಾಗಕ್ಕೆ ಬೆಂಕಿ ಬಿದ್ದ ರಾಕೆಟ್ನಂತೆ ಚಡಪಡಿಸಿರ್ತಾರೆ ಚಡಪಡಿಸುತ್ತಿರ್ತಾರೆ. ಆದರೆ ನಮ್ಮ ಕನ್ನಡ ಮ್ಮನ ಮಕ್ಕಳು ಟೆನ್ಷನ್ ಇಲ್ಲದೆ ಆರಾಮ ಇರ್ತಾರೆ. ಇದು ನೋಡಿದಾಗ ನನಗೆ ಎರಡು ಉದಾಹರಣೆ ನೆನಪಾಗತ್ತೆ. ಮೊದಲನೆಯದು, ಖ್ಯಾತ ಯಕ್ಷಗಾನ ಕಲಾವಿದರಾದ ಧರ್ಮಸ್ಥಳ ಮೇಳದ ಶ್ರೀ ಕುಂಬಳೆ ಸುಂದರರಾಯರು ಎಮ್ ಎಲ್ ಎ ಸೀಟ್ಗೆ ಸ್ಪರ್ಧಿಸಿದಾಗ ವೀರೇಂದ್ರ ಹೆಗ್ಗಡೆಯವರು ಅವರೊಂದಿಗೆ, ಸುಂದರರಾಯರೇ ಮುಂದೆ ಏನು ಮಾಡ್ತೀರಿ ಅಂತ ಕೇಳಿದಾಗ ಸುಂದರರಾಯರು ಹೇಳಿದ್ರಂತೆ, ನಾನು ಗೆದ್ರೆ ಎಮ್ ಎಲ್ ಎ, ಸೋತ್ರೆ ನಿಮ್ಮಲ್ಲೇ ಅಂತ. ದಕ್ಷಿಣ ಕನ್ನಡದ ಒಂದು ಕ್ಷೇತ್ರದಲ್ಲಿ ಎಮ್ ಎಲ್ ಎ ಸೀಟ್ಗೆ ಸ್ಪರ್ಧಿಸಿದ ಸರಳತೆಗೆ ಹೆಸರಾದ ಅಭ್ಯರ್ಥಿಯನ್ನು ಯಾರೋ ಒಬ್ಬರು ನೀವು ಸೋತ್ರೆ ಏನು ಮಾಡ್ತೀರಿ ಅಂದ್ರಂತೆ. ಅದಕ್ಕೆ ಸರಳತೆಯ ಸಾಕಾರ ಮೂರ್ತಿಯಾದ ವ್ಯಕ್ತಿ ಹೇಳಿದರು, ಇಂಕುಗಳೇ ಉಂಡು ಅಂತ. ಅವರು ಎಮ್ ಎಲ್ ಎ ಆಗೋಕ್ಕೆ ಮೊದಲು ಅಡಿಕೆ ಕೀಳೋ ಕೆಲಸ ಮಾಡ್ತಿದ್ರು. ಸೋತರೆ ಪುನಃ ಆ ಮೊದಲು ಮಾಡ್ತಿದ್ದ ಕೆಲಸಕ್ಕೆ ರೆಡಿ ಇದ್ರು. ನಮ್ಮ ಕನ್ನಡಮ್ಮನ ಮಕ್ಕಳು ಈ ಇಬ್ಬರು ಶ್ರೇಷ್ಠ ವ್ಯಕ್ತಿಗಳ ಹಾಗೆ ಜೀವನದಲ್ಲಿ ದೃಢವಾಗಿರ್ತಾರೆ. ಸೀಟ್ ಸಿಕ್ಕಲಿಲ್ಲ ಅಂತ ಪರದಾಡೋದು ಇಲ್ಲ, ತಲೆ ಕೆಡಿಸ್ಕೊಳ್ಳೋದು ಇಲ್ಲ. ಜೂಲಿಯಸ್ ಸೀಸರ್ ನಾಟಕದಲ್ಲಿ ಬ್ರೂಟಸ್ ಸೀಸರನನ್ನು ಕೊಂದದ್ದಕ್ಕೆ ಹೇಳಿದ ಕಾರಣ, "Not that I loved Caesar less, but that I loved Rome more" ಅಂತ. ನಾನು ಕನ್ನಡ ಹಾಗೂ ಇಂಗ್ಲೀಷ್ ಈ ಎರಡು ಭಾಷೆಯ ವಿದ್ಯಾರ್ಥಿಗಳನ್ನು ಪ್ರೀತಿಸಿದ್ರೂ ನನಗೆ ಕನ್ನಡಮ್ಮನ ಮಕ್ಕಳ ಮೇಲೆ ಸ್ವಲ್ಪ ಹೆಚ್ಚು ಪ್ರೀತಿ. ನಮಸ್ಕಾರ.